ಅಯ್ಯೋ ದೇವ್ರೆ, ಯಾಕಪ್ಪ ಯಾಕೆ ಇಷ್ಟೊಂದು ಕಷ್ಟ ಕೊಟ್ಟಿ ನಮಗೆ? ಅದೇನು ಪಾಪ ಮಾಡಿದನು, ಒಂದಿನ ನೆಮ್ಮದಿಯಾಗಿಲ್ಲ. ಲೋಪರ್ ನನ್ನ ಮಗ ಬೇಡ ಕಲ ವೆಣ್ ಸಾಹಸ ಹೋಗ್ಬೇಡ ಅಂತ ಪಾಟಿಗೆ ಹೇಳಿನಿ ಕುತ್ಕೊಂಡು ತಿರ್ಗಾ ಹೋಗವನೆಲ್ಲ ಏನು ಮಾಡ್ಬೇಕು ಇವನ್ಗೆ? ಪೊಲೀಸ್ನವ್ರು ಕರ್ಕೋಗಿದಾರಂತೆ. ನಾನು ಏನಪ್ಪ ಮಾಡೋದೆ? ನನ್ನ ಒಬ್ಳೆ ಏನು ಮಾಡೋರೆ? ನನಗಿಂದ ಮುಂದಂತ ಯಾರೂ ಇಲ್ಲ. ಇರೋ ನೀವನೊಬ್ಬಾಗ ಇವನೇ ಇಂಥ ಬುದ್ಧಿ ಕಲ್ತ್ಕೊಂಡ್ರೆ ನಾನು ಏನು ಮಾಡನೆ? ಈಗ ಯಾರಪ್ಪ ನಮ್ಗೆ ಸಹಾಯಕ್ಕೆ ಬಂದರು? ಯಾರು ಇವನ್ನ ಪೊಲೀಸ್ ಸ್ಟೇಷನ್ ಕರ್ಕೊ ಬಂದರು? ನಾನು ಏನು ಮಾಡನೆ? ಇರಬಾರ್ದು ನಾನು ಈ ಜನ್ಮ ಮಡಿಕ ಇರಬಾರ್ದು. ಇವ್ನಿಗಷ್ಟು ಹೇಳಿದ್ರು ಬುದ್ಧಿ ಕಲ್ತಿಲ್ವಲ್ಲಪ್ಪ. ಅಲ್ಲ, ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡೆ ಅವನು? ಅವ್ರ ಮನೆಯವ್ರು ಬಂದು ಹೇಳಿದ್ರು ಕಂಪ್ಲೇಂಟ್ ಕೊಡ್ತೀನಿ ಅಂತ. ಈ ನನ್ನ ಮಗ ಕೇಳಿಲ್ಲ ಅಂದ್ರೆ ಇನ್ನೇನು ಮಾಡ್ಯಾರು? ಕಂಪ್ಲೇಂಟ್ ಕೊಟ್ಟವ್ರೆ. ಇವನೋಗಿ ಸ್ಟೇಷನಲ್ಲಿ ಅವನೇ. ನಾನು ಯಾರು ಕರ್ಕೋಗನೆ? ಅವನ್ನ ಹೆಂಗ್ ಬಿಡ್ಸ್ಕೊ ಬರೋಣಪ್ಪ? ಭಗವಂತ, ನಾನು ಇರಬಾರ್ದು ಇವೆಲ್ಲ ನೋಡ್ಕೊಂಡು ಇರಬಾರ್ದು. ಈಗ ಏನಪ್ಪ ಮಾಡಾನೆ ಪೊಲೀಸ್ ಸ್ಟೇಷನಿಂದ ಅವನ್ನ ಕರ್ಕೊಬರೋಕೆ? ನಮ್ಮವರು ತಮ್ಮರು ಅಂತ ಯಾರು ಇಲ್ಲ, ನಮ್ಗೆ ಸಹಾಯ ಮಾಡೋಕ್ಕೂ ಯಾರೂ ಇಲ್ಲ. ಯಾರಿಗೆ ಹೇಳನೆ? ಅವನ್ನ ಹೆಂಗ್ ಕರ್ಕೊಬರನೆ? ನಾನೊಬ್ಳೆ ಏನು ಮಾಡನೆ? ಈ ನನ್ನ ಮಗನಿಗೆ ಅರ್ಥ ಆಗ್ನಿಲ್ವಲ್ಲಪ್ಪ ದೇವ್ರೇ. ಹುಡುಗಿ ಹಿಂದೆ ಸುತ್ಕೊಂಡು ಸುತ್ಕೊಂಡು ಇವ್ನು ಹಿಂಗೆ ಮಾಡ್ತಾವನೆಲ್ಲ, ಯಾಕೆ ಹಿಂಗೆ ಹೊಟ್ಟೆ ಉರ್ಸನು? ನಮ್ಮನ್ನ ನೆಮ್ಮದಿ ಅಂತ ಕೊಡಕ್ಕಿಲ್ವಲ್ಲ ಇವನು. ಅವ್ವ ಹಸಿಯಪ್ಪ.
ಥು, ಯಾಕ್ಲಾ ಯಾಕ್ಲಾ ಹಿಂಗ್ ಜೀವ ತಿಂದಿ? ಏನಿದು ಕಾಲು?
ಪೊಲೀಸ್ನವರು ಹೊಡೆದ್ಬಿಟ್ರು ಕಣವ.
ಬೇವರ್ಸಿ ನಾಯಿ, ಹೊಡೆಯೋದಲ್ಲ ಅವ್ರು ನಿನ್ಗೆ. ಎಗುರ್ಸ್ಬೇಕಿದ್ದು ಒಂದೇ ಸತಿ. ಗುಡ್ಸಟ್ಟಿ ನನ್ನ ಮಗನೇ. ಏನ್ಲಾ ಏನ್ಲಾ ಹೇಳ್ದೆ ನಿನ್ಗೆ ನಾನು? ರೇಣು ತಂಟೆ ಹೋಗ್ಬೇಡ ಅಂದೆ ತಾನೆ? ಯಾಕ್ಲಾ ಹೋಗಿದೆ? ನಿಂಗೆ ಮಾನ ಮರ್ಯಾದೆ ಏನಿಲ್ವಾ? ನನ್ನ ಮನೆ ಒಳಗೆ ಬರ್ಬೇಡ ನೀನು, ಕಡ್ದೋಗ್ಲಾ ನೀನು. ಯಾಕ್ಲ ಬಂದಿದ್ದು ನನ್ನ ಮನೆ ಒಳಗೆ ನೀನು? ಯಾವ್ದೇ ಹೆಣ್ಗೋಸ್ಕರ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ಬಿಟ್ಟು ಬಂದಿದ್ದಿ, ತಿರ್ಗಾ ಯಾಕ್ಲ ನನ್ನ ಮನೆ ಒಳಗೆ ಬಂದಿದ್ದಿ ನೀನು?
ನನಗೆ ಕ್ಷಮಿಸ್ಬಿಡವ.
ಏನ್ಲ ನಿನ್ ತಿಥಿ ಮಾಡ ಹಿಂಗ್ ಬುದ್ಧಿ ಕಲ್ತಿದ್ದಿ ನೀನು? ನಾನು ಹೇಳಿಲ್ವಾ ನಿನ್ಗೆ ಬೇಡಕಲ್ಲ ವೆಣ್ ಸಾಹಸ ಹೋಗ್ಬೇಡ, ಮರ್ಯಾದಿಂದ ಇರು ಅಂತ ಹೇಳ್ದೆ ತಾನೆ? ಅಷ್ಟು ಹೇಳಿದ್ರು ಹ್ಞೂ ಅಂತ ತಲೆ ಆಡಿಸ್ಬಿಟ್ಟು ಹಿಂಗೆ ಪೊಲೀಸ್ನವ್ರ ಕೈಲಿ ಏಡ್ ತಿನ್ಕೊ ಬಂದಿದ್ಯಲ್ಲ, ಅದಕ್ಕೆ ಯಾಕಿವಲ್ಲ ಯಾಕ್ಲ ಹೊಟ್ಟೆ ಉರ್ಸಿ ನಮ್ಗೆ ಹಿಂಗೆ ಕುಣಿಸ್ಕೊಂಡು ಗಿಣಿ ಗೀಳಾಗ ಹೇಳಿದ್ನಲ್ಲ, ಹೋಗ್ಬೇಡ ಸುದ್ದಿ ಹೋಗ್ಬೇಡ ಅಂತ. ಆದ್ರೂ ನನ್ನ ಮಾತಿಗೆ ಬೆಲೆ ಇಲ್ಲ. ಇಲ್ಲ ಕಣವ ಒಯ್ಕಿಲ್ಲ ಕಣವ ಅಂತ ಬೊಗಳದ್ ನಾಯಿ ನೀನು. ತಿರ್ಗಾ ವೇಣುನಿಂದ ಹೋಗಿ ಪೊಲೀಸ್ನವ್ರ ಕೈಲಿ ಏಡ್ ತಿನ್ಕೊ ಬಂದಿದ್ಯಲ್ಲ, ನಾನು ಇರ್ಬೇಕು ಸಾಯ್ಬೇಕಲ್ಲ ನಿಂತವು. ಎಷ್ಟು ಹೇಳಿ ಎಷ್ಟು ಹೇಳಿ ಕೇಳಕ್ಕಿಲ್ಲ ಬೇವರ್ಸಿ ನಾಯಿ. ಥೂ, ಕೆಲ್ಸಕ್ಕೆ ಹೋಯ್ಕಿಲ್ಲ, ಕೇಮೆಗೆ ಹೋಯ್ಕಿಲ್ಲ, ಹೆಣ್ಮಕ್ಳು ಹಿಂದೆ ಸುತ್ತಾನಂತೆ. ಓಲ ಆಚೆಗೆ ಸುತ್ಕ ಸಾಯೋಲ್ಲ ನೀನು. ನಾನು ಎಷ್ಟು ಎಷ್ಟು ಅಂತ ಇದ್ ಮಾಡಾನೆ. ಒಂದ್ ಸರಿ ಚಂದ, ಎರಡ್ ಸರಿ ಚಂದ, ಉದ್ದಿನ ದುಡ್ಡಕ್ಕೂ ಇದೇ ಆಗೋಯ್ತು ನಿಂದು. ಏನ್ ಮಾನ ಮರ್ಯಾದೆ ಬೇಡ ನಿನ್ಗೆ? ಏನ್ಲ ಮಂದಿರದ ಬರ್ಬಾರ್ದು ನಿನ್ಗೆ? ಏನ್ ಮಂಗ್ ಪೂದಿರ್ದಿರೋದಂತ ನಿನ್ಗೆ?
ಅವ್ವ ನನಗೆ ಕ್ಷಮಿಸ್ಬಿಡವ.
ಥೂ, ನಿನ್ ಬಾಯ್ಲಂಗ್ ಬೊಗಳ್ಬೇಡ ನೀನು. ಮತ್ತೇನಂದ್ಲ ನೀನು? ಅಪ್ಪ ರವ ಬಂದು ಹೇಳ್ಬಿಟ್ಟು ಹೋದಾಗ ನಾನು ನಿನ್ಗೆ ಹೇಳ್ದ್ನಲ್ಲ, ಏನಂತ ಬೊಗಳ್ದೆ ನೀನು? ಸಂಸ್ಬಿಡವ ಇನ್ನೊಂದ್ಸತಿ ಒಯ್ಕಿಲ್ಲ ಅಂತ ಹೇಳ್ದೆ ತಾನೆ? ತಿರ್ಗಾ ಅಂತ ಕೆಲಸ ಮಾಡಿ ಪೊಲೀಸ್ನವ್ರ ಕೈಲಿ ಏಟ್ ತಿನ್ಕೊ ಬಂದಿದ್ದಿ, ತಿರ್ಗಾ ಸಂಸ್ಬಿಡು ಅಂದ್ಯಾ? ನಿಂದೇನ್ ನಾಲ್ಗೆಯೋ ಎಕಡವೋ? ಸರ್ವೇಸಿ ನನ್ನ ಮಗನೇ. ಥೂ, ನಿನ್ನಂತ ಮಕ್ಳೆಲ್ಲ ಇಲ್ದೋರೇನು? ನಿನ್ನಂತ ಮಕ್ಳ ಎತ್ಕೊಳ್ಳ ಬದಲು ಬಂಜಾಗಿದ್ರೆ ವಾಸೆ. ನನ್ನ ಮಗನಿಗೋಸ್ಕರ ನನ್ನ ಮಗನಿಗೋಸ್ಕರ ಅಂತ ನಾನು ಇಲ್ಲಿ ಗಂಟ ಕಷ್ಟಪಟ್ಕ ಬಂದ್ರೆ ನನ್ನ ಮಾತಿಗೆ ಬೆಲೆ ಇಲ್ಲ ನೋಡು. ಅಷ್ಟು ಹೇಳಿದ್ರು ಹ್ಞೂ ಅಂದ್ಬಿಟ್ಟು ಮಾರಾಯ ನೀನು ಒಡ್ಸ್ಕೊ ಬಂದು ಕೂತಿದ್ಯಲ್ಲ. ಯಾರ ಹೇಳೋರು ಕೇಳೋರು? ಯಾವ ನಾಯಿ ಬಂದದ್ ನಿಂತಕ್ಕೆ ಹೆಂಗಿದ್ಯಪ್ಪ ಬುಟ್ಟಿಯಪ್ಪ ಅಂತ ಅಂತದ್ರಲ್ಲಿ ನೀನು ಹೆಂಗಿರ್ಬೇಕು?
ಅವ್ವ ಬೈಬೇಡ ಕಣವ.
ಪೊಲೀಸ್ನವರು ಹೊಡೆದು ಬಿಟ್ರು. ಚೆನ್ನಾಗಿ ಹೊಡೆದ್ರು ಕಣವ. ಮೈ ಕೈ ಎಲ್ಲ ನೋಯ್ತದೆ, ಕಾಲೆಲ್ಲ ನೋಯ್ತದೆ, ನಡಿಯೋಕೈತಿಲ್ಲ ಕಣವ.
ಒಡೆಯೋದೆಲ್ಲ ಇದನ್ನೇ, ನೀನು ಸಾಯಿಸಿದ್ರು ನಿನ್ಗೆ ಕೇಳಕ್ ಗತಿ ಇಲ್ಲ ಅಂತ ಬೇವರ್ಸಿಗಳು ನಾವು. ಒಬ್ರೇ ಒಬ್ರಿಲ್ಲ ನಮ್ಮ ಕಡಿಕೆ. ನಿನ್ ಪೊಲೀಸ್ ಸ್ಟೇಷನಲ್ಲೇ ಒಡ್ದು ಸಾಯಿಸಿದ್ರುವೆ ಏನಾದ ಇಂಥವನು ಅಂತ ಕೇಳೋರಿಲ್ಲ. ಅಂಥದ್ರಲ್ಲಿ ನೀನು ಹೆಂಗಿರ್ಬೇಕು? ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗೋದು ಬಿಟ್ಬಿಟ್ಟು ಇಂಥ ಚೆಂಗ್ಳು ಬುದ್ಧಿ ಕಲ್ತಿದ್ಯಲ್ಲ ನೀನು. ಥೂ, ಊಟದಲ್ಲಿ ವಿಸಾಕ್ ಸಾಯಿಸ್ಬಿಡ್ಬೇಕು ನೀನಂತ ಮಕ್ಳ. ಏನು ಹೊಟ್ಟೆ ಉರ್ಸಿರಿ ನಮ್ಮನ್ನ? ಒಂದು ದಿನ ಅಲ್ಲ, ಒಂದು ಕಾಲ ಅಲ್ಲ, ಜೀವನ ಪೂರ್ತಿ ಇದೇ ಆದ್ರೆ ಏನು ಮಾಡಕ್ ಬದುಕ್ಬೇಕು ನಾವು? ಗಂಡ ಅನ್ಸ್ಕೊಂಡು ಕುಡ್ಕೊಂಡು ಕುಡ್ಕೊಂಡು ನಿಗದ್ಕಂಡ ನಾನು ನನ್ನ ಮಗನಿಗೋಸ್ಕರ ಬದುಕಬೇಕು ಬದುಕಬೇಕು ಅಂದ್ಕೊಂಡು ಹೊಟ್ಟೆ ಬಟ್ಟಿ ಕಟ್ಟಿ ಸಾಕಿ ನನ್ನ ಮಗ ಉದ್ದಾದ್ರೆ ನನಗೆ ಆಯ್ತಾನೆ, ನಾನು ನೋಡ್ಕೊತಾನೆ, ಅವನ್ನ ಬೆಳ್ಸೋದ ಚೆನ್ನಾಗಿ ಅಂತ ನಾನು ಕಷ್ಟಪಟ್ಟರೆ ನೀನು ಇಂಥ ಕೆಲಸ ಮಾಡ್ತಾ ಇದೆಯಲ್ಲ, ಸರಿಯಾ?
ಅವ್ವ ಕ್ಷಮಿಸ್ಬಿಡವ, ನನಗೆ ಏನಾಗಿತ್ತೋ ಏನೋ, ಹಿಂಗೆಲ್ಲ ಆಯ್ತದೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ.
ಯಾಕ್ಲಾ ನನ್ಗೆ ಹೇಳಿತಿಲ್ವಾ ನಿನಗೆ? ಅವರೇ ಬಂದು ಹೇಳಿದ್ರಲ್ಲ, ಇವ್ ನಿಂಗೆ ಆಡ್ತಾದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀಯ ಅಂತ. ಅವರೇ ಹೇಳಿಲ್ವಾ? ನಾನು ನಿನ್ ಕೂಡಿಸ್ಕೊಂಡು ಹೇಳಿಲ್ವಾ, ಬೇಡ ಕಲ ಹೋಗ್ಬೇಡ, ಕಂಪ್ಲೇಂಟ್ ಕೊಟ್ಟಾರಂತೆ, ಮರ್ಯಾದಿಂದ ಒಳ್ಳೆ ಬುದ್ಧಿ ಕಲ್ತ್ಕೊ ಇರು ಅಂತ ಹೇಳಿ ಅವತ್ತು ನಿನಗೆ? ಈಗ ಗೊತ್ತಿಲ್ಲ ಅಂದ್ಯಾ? ಓ, ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ತಿರ್ಗ ಓದಿಯಾ ಹೋಯ್ತಿದಾ? ಹೊಲ್ ಕಟ್ ಮುದ್ದೇವಿ. ಥೂ, ಹೋಗು, ಎಲ್ಲಾರು ಭಿಕ್ಷೆ ಬೇಡ್ಕತ್ತೀನಿ ಹೋಗು, ಅಂತಂದು ಹಾಕಕ್ಕಿಲ್ಲ. ನನಗೆ ವಾಣೆ ಬರ ಇದು. ಶುದ್ಧ ಅಡಿಕೆ ಮರದಂಗೆ ಬೆಳೆದಿರೋ ಮಗ ಇದ್ರುವೆ ಅವನನ್ನು ಸಾಕಂತದ್ ನನಗೇನು ಬೇಡ ಹೋಗು. ಇಷ್ಟು ದಿನ ಗೇದಿ ಗೇದಿ ನನ್ನ ಜೀವನ ಸಾಕಾಗದೆ ಇನ್ಮೇಲೆ ಕೆಲ್ಸಕ್ಕೆ ಹೋಯ್ಕಿಲ್ಲ, ಎಲ್ಗೂ ಹೋಯ್ಕಿಲ್ಲ, ಏನು ಮಾಡಕ್ಕಿಲ್ಲ ನಾನು. ಬೇಕಾದ್ರೆ ಕೆಲ್ಸಕ್ಕೆ ಹೋಗಿ ತಂದು ಹಾಕು, ಮಾಡಿ ಬೇಯಿಸಾಕ್ತೀನಿ. ನಾನು ಮಾತ್ರ ಯಾವುದಕ್ಕೂ ತಲೆ ಕೆಡ್ಸ್ಕೊಳಕಿಲ್ಲ. ಇಷ್ಟು ದಿನ ಹೋಗ್ಲಿ ಬಿಡು ಹೋಗ್ಲಿ ಬಿಡು, ನನ್ನ ಮಗ ಸೋಕಿ ಮಾಡ್ಕೊ ಚೆನ್ನಾಗಿರ್ಲಿ ಅಂತ ನಾನು ಸುಮ್ಮನಾದ್ರೆ ನೀನು ಇಂಥ ಕಚರ ಕೆಲಸ ಎಲ್ಲ ಮಾಡಿಯಾ? ಮರ್ಯಾದಿಂದ ಹೋಗು. ಎಲ್ಲ ಮಕ್ಳಿಗೆ ಉಕ್ತಿ ಉಕ್ತಿ ಕೆಲ್ಸಕ್ಕೆ ಕಳಿಸ್ತಾರಲ್ಲ, ನಾನು ಉಕ್ತಿ ಚಪ್ಲಿ ಹೊಡೆದು ಕಳಿಸ್ಬೇಕಿತ್ತು ನಿನ್ನ, ಯಾಕೆ ಸರಿಯಾಗದು. ಹೋಗ್ಲಿ ಬಿಡು ಇರೋದೊಬ್ಬ ಮಗ ಅಂತ ನಾನು ಸುಮ್ಮನಾದ್ರೆ ನಿನ್ ತಿಕ್ಕ ಹೆಚ್ಕೊಬಿಟ್ಟದೆ. ಹೋಗು ಮರ್ಯಾದಿನ ಕೆಲ್ಸಕ್ಕೆ, ಇಲ್ಲ ನನ್ನ ಮನೆ ಒಳಗೆ ಇರಬೇಡ ನೀನು. ನನಗೂ ಸಾಕಾಗೋಗದೆ ನಿನ್ ಜೊತೆ ಎಣ್ಗಾಡಿ ಎಣ್ಗಾಡಿ, ನಿಮ್ಮ ಅಪ್ಪಿರ ಗಂಟ ಅವನ ಜೊತೆ ಎಣ್ಗಾಡಿ ಎಣ್ಗಾಡಿ ಸಾಕಾಯ್ತು. ಅವ್ನ ಚಾಲು ಉಳಿಸ್ತಾವ ನೀನು ಕಾಂತ್ರಿ ನನ್ನ ಮಗನೇ. ಓಲ ಮನೆ ಬಿಟ್ಟು ಆಚೆಗೆ, ನನ್ನ ಮನೆ ಒಳಗೆ ಇರ್ಬೇಡ ನೀನು.
ಅವ್ವ
ಬುಡ್ಲಾ ಬುಡ್ಲಾ ಅಂತ ಕಾಲ.
ನನಗೆ ಕ್ಷಮಿಸ್ಬಿಡವ, ನನಗೆ ಕ್ಷಮಿಸ್ಬಿಡು.
ಅಯ್ಯೋ ಲೋಪ ನನ್ನ ಮಗನೇ, ಇಂಥ ಮಾತಿ ಅಪಾಟಿ ಹೇಳಿದ್ಯೋ, ನಿನ್ನ ಮಾತಿಗೆಲ್ಲ ಮರಳಾಗ ಕೂತಿಲ್ಲ ನಾನಿಲ್ಲಿ. ನನ್ನ ಮನೆ ಒಳಗೆ ಇರಬೇಡ, ನಿನ್ ಕೆಲ್ಸಕ್ಕೆ ಹೋಗೋದು ಬೇಡ, ಎಲ್ಗೆ ಹೋಗೋದು ಬೇಡ. ಹೆಂಗ್ ಬೇಕಂಗೆ ಬಸವನಂಗೆ ಗೂಳಿ ಹಂಗೆ ತಿರ್ಕೊಂಡಿರೋಗು. ನನ್ನ ಮನೆ ಒಳಗೆ ಕಾಲ್ ಮಾಡಬೇಡ ನೀನು ಓಲ. ನಾನು ಹೇಳ್ದಂಗೆ ಕೇಳಿಲ್ಲ, ನನ್ನ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ಯಾಕ್ಲಾ ಯಾಕೆ ಬಂದಿ ನನ್ನ ಮನೆಯೊಳಗೆ ನೀನು? ಅವತ್ತವ್ರು ಬಂದು ಹೇಳ್ಬಿಟ್ಟು ಹೋದಾಗ ನಾನು ನಿಂಗೆ ಕುಣಿಸ್ಕೊಂಡ ಪಾಟಿ ಬುದ್ಧಿ ಹೇಳಿದ್ರು ನಿನಗೆ ಬುದ್ಧಿ ಬರ್ದೆ ಪೊಲೀಸ್ ತಾವು ಅದೇ ತಿನ್ಕೊ ಬಂದಿದ್ಯಲ್ಲ, ನಿನ್ನ ನನಗೆ ಸಂಸ್ಬೇಕಾ? ಅಲ್ಲಲ್ಲ ಹೋಗು, ನನ್ನ ಪಾಡ್ನ ಹೆಂಗೆ ಗೊತ್ತೀನಂತೆ, ಕಡಿ ಮನೆ ಬಿಟ್ಟು ನೀನು.
ಇಲ್ಲ ಕಣವ, ಇದೇ ಕೊನೆ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಕ್ಕಿಲ್ಲ. ನನ್ನ ತಪ್ಪೇನು ಅಂತ ನನಗೆ ಅರ್ಥ ಆಗದೆ. ಇದೊಂದ್ಸತಿ ನನಗೆ ಕ್ಷಮಿಸ್ಬಿಡವ, ಇನ್ನು ಯಾವತ್ತೂ ಇಂಥ ಕೆಲಸ ಮಾಡಕ್ಕಿಲ್ಲ. ಯಾವ ಹುಡುಗಿ ಸವಸನೂ ಒಯ್ಕಿಲ್ಲ. ಪೊಲೀಸ್ನವ್ರು ಚೆನ್ನಾಗಿ ಹೊಡೆದು ಕಳಿಸ್ಬಿಟ್ರು ಕಣವ, ಇನ್ಮೇಲೆ ಯಾವ ಹುಡುಗಿ ಸವಸಕ್ಕೂ ಹೋಗ್ಬೇಡ ಅಂತ. ಹಂಗಿದ್ರು ತಿರ್ಗಾ ಹೋದನವ ನಾನು. ಇಲ್ಲ ಹೆಂಗೋ ಇನ್ನು ಯಾರ ತಂಟೆಗೂ ಹೋಗ್ಬೇಡ ಅಂತ ಚೆನ್ನಾಗಿ ಹೊಡೆದು ಬಿಟ್ಟು ಕಳ್ಸಿದ್ರು ಅವರೇ. ಇಷ್ಟೆಲ್ಲ ಆದ್ಮೇಲೆ ಯಾಕವ ಹೋಗನೆ, ಇದೊಂದ್ಸತಿ ನನಗೆ ಕ್ಷಮಿಸ್ಬಿಡವ.
ಹಾ, ನಾನು ಹೇಳ್ತಿದ್ದಿಲ್ಲ ಬುದ್ಧಿಯ ನಿನಗೆ? ಓ, ನಾನು ನಿನಗೆ ಹೊಡ್ದಿ ಬಡ್ದಿ ಬುದ್ಧಿ ಹೇಳ್ತಿಲ್ಲ, ಬರೀ ಬೋದಿದ್ನಲ್ಲ ಅದಕ್ಕೆ ನಿಂಗೆ ತಲೆೊಳಗೆ ಹೋಗ್ನಿಲ್ಲ. ಪೊಲೀಸ್ನವ್ರು ಚೆನ್ನಾಗಿ ಹೊಡ್ದು ಕಳ್ಸೋರಲ್ಲ, ಈಗ ಬತ್ತ ಬುದ್ಧಿ? ನಮ್ಮ ಮಾನ ಮರ್ಯಾದೆ ಏನಾಗ್ಬೇಕಲ್ಲ? ನಾಲ್ಕು ಜನಕ್ಕೆ ಗೊತ್ತಾದ್ರೆ ಆಡ್ಕ ನೆಗಿಕಿಲ್ವಾ? ಈಗಲೇ ನಮ್ ಕಂಡ್ರೆ ಯಾರಿಗೂ ಆಯ್ಕಿಲ್ಲ, ಎಂತ ನಾಯಿ ಜನ್ಮ ಇವ್ರದ್ದು ಅನ್ಕೋತಾರೆ. ಹಂಗೆ ಬದುಕ್ಬೇಕಾ ನಾವು? ಚೆನ್ನಾಗಿ ಬದುಕದ ಬಾಳದ ಎಲ್ರಂಗೆ ಅಂತ ಆ ಬುದ್ಧಿ ಇಲ್ಲ. ಎಲ್ರ ಕೈಲೂ ಚೀತು ಅನ್ಸ್ಕೋಬೇಕಲ್ವಾ ನೀನು?
ಇಲ್ಲ ಕಣವ, ಒಂದ್ಸಲ ನನಗೆ ಕ್ಷಮಿಸ್ಬಿಡು ಪ್ಲೀಸ್ ಕಣವ.
ಇನ್ನೊಂದ್ಸತಿ ಯಾರ ಸವಸಕ್ಕೂ ಒಯ್ಕಿಲ್ಲ. ನಾನು ನಂಬವ, ನನ್ನ ನಂಬವ. ಕೆಲ್ಸಕ್ಕೆ ಹೋಯ್ತೀನಿ ಕಣವ. ಇನ್ಮೇಲೆ ನೀನು ಹೋಗ್ಬೇಡ, ಮನೇಲೇ ಇರು, ನಾನು ಕೆಲ್ಸಕ್ಕೆ ಹೋಯ್ತೀನಿ. ಇಷ್ಟು ದಿನ ಅವಳಿಂದ ಹೋಗಿ ಹೋಗಿ ತಪ್ಪು ಮಾಡ್ಬಿಟ್ಟೆ. ಇನ್ಮೇಲಾರು ನೀನು ಚೆನ್ನಾಗಿ ನೋಡ್ಕೋತೀನಿ ಕಣವ. ನೀನು ಮನೇಲಿರು, ನಾನೇ ಕೆಲ್ಸಕ್ಕೆ ಹೋಯ್ತೀನಿ ಕಣವ. ಆದ್ರೆ ಮನೆಯಿಂದ ಆಚೆ ಹೋಗುವಂತ ಮಾತ್ರ ಹೇಳ್ಬೇಡ ಕಣವ. ನಿಂದಮ್ಮಯ್ಯ ಕಣವ, ನಿಂದಮ್ಮಯ್ಯ.
ಎಷ್ಟು ಸರಿಲ್ಲ, ಎಷ್ಟು ಸಲಿ ಅಂತ ಮಾತು ಹೇಳಿದಿ ನೀನು?
ಇಲ್ಲ ಕಣವ, ಇದೊಂದ್ಸಲ ನನಗೆ ಕ್ಷಮಿಸ್ಬಿಡು. ಇನ್ಯಾವತ್ತೂ ಇಂಥ ಕೆಲಸ ಮಾಡೋಕ್ಕಿಲ್ಲ. ತಿರ್ಗಾ ಹಿಂಗೇನಾರು ಮಾಡಿದ್ರೆ ನೀನು ಏನು ಬೇಕಾದ್ರೂ ಮಾಡು, ಮನೆಯಿಂದ ಆಚೆ ಬೇಕಾದ್ರೂ ಕಳಿಸು. ಇದೊಂದ್ಸಲ ಕ್ಷಮಿಸವ, ನನ್ನ ನಂಬವ. ಇನ್ನು ಯಾವತ್ತೂ ಹಿಂಗೆ ಮಾಡೋಕ್ಕಿಲ್ಲ. ನೀನು ಹೆಂಗೆ ಹೇಳ್ತಿದೀಯ ಹಂಗೆ ಕೇಳ್ತೀನಿ.
ಆಯ್ತಾಯ್ತು ಬಿಡು, ಕಾಲ ಹೇಳು ನೋಡ್ಲಾ. ಆಯ್ತು ಹೋಲಿ ಬಿಡು, ನಾನು ಹೋಟೆಲ್ ಹುಟ್ಟಿ ತಪ್ಪಿಗೆ ಇದೊಂದ್ಸತಿ ಸುಮ್ಮನೆ ಆಯ್ತೀನಿ. ಇನ್ನೊಂದ್ಸತಿ ಏನಾರು ನಿನ್ನ ಬಗ್ಗೆ ಕಿವಿಗೆ ಬಿತ್ತು ನನಗೆ, ಒಂದು ನೀನಿರ್ಬಾರ್ದು ಮನೇಲಿ, ಇಲ್ಲ ನಾನು ಇರಬಾರ್ದು ಅಂತ ಕೆಲಸನೇ ಮಾಡೋದು ನಾನು. ಇನ್ಮೇಲೆ ನಾನು ಯಾವ ಕೆಲಸಕ್ಕೂ ಹೋಯ್ಕಿಲ್ಲ, ಎಲ್ಗೂ ಹೋಯ್ಕಿಲ್ಲ. ನೀನೇ ಹೋಗ್ಬೇಕು, ನೀನೇ ತರಬೇಕು, ಅರ್ಥ ಆಯ್ತಾ? ನಾನು ಅಷ್ಟು ಹೇಳಿದ್ರು ನಿಂಗೆ ಅರ್ಥ ಆಗಿಲ್ಲ. ಪೊಲೀಸ್ನವ್ರ ಕೈಲಿ ಒದೆ ತಿಂದ್ಮೇಲೆ ಅರ್ಥ ಆಗದೆ. ಒಳ್ಳೇದಾಯ್ತು. ಇನ್ಮೇಲೆ ಯಾರು ಮರ್ಯಾದೆಯಿಂದ ಅಚ್ಚುಕಟ್ಟಾಗಿ ಯಾವ್ದಾರು ಕೆಲ್ಸಕ್ಕೆ ಹೋಗಿ ತಂದಾಕು ಮನೆಗೆ. ಚೆನ್ನಾಗಿದ್ರೆ ಯಾರು ಬೇಡ ಅಂದರು? ಯಾಕೆ ಬೇಕಿವೆಲ್ಲ ನಿನಗೆ?
ಇಲ್ಲ ಕಣವ, ನೀನು ಹೇಳ್ದಂಗೆ ಕೇಳ್ತೀನಿ.
ಸರಿ ಸರಿ, ನಾಳೆಯಿಂದ ಮರ್ಯಾದೆ ಕೆಲ್ಸಕ್ಕೆ ಹೋಗು. ನಿನ್ ತಿರ್ಕೆ ಸೋಕೆ ಎಲ್ಲ ಬಿಟ್ಬಿಟ್ಟು ಎಲ್ಲ ಐಕ್ಳು ಗೇಯಕ್ಕಿಲ್ವಾ? ಗಡವ ಗಡವ್ ನಂಗೆ ಬೆಳ್ದಿದಿ, ಏನು ಬಂದಿರೋದು ನಿನಗೆ? ನೋಡಪ್ಪ, ಈಗಲೇ ಹೇಳ್ತಾನೆ, ನೀನು ಕೆಲ್ಸಕ್ಕೆ ಹೋಗಿ ಮನೆಗೆ ತಂದಾಕೊಟ್ರೆ ಅಡುಗೆ ಮಾಡ್ತೀನಿ, ಇಲ್ಲಾಂದ್ರೆ ಹಸ್ಕ ಮನಿಕತ್ತೀನಿ. ನೀನು ಹಸ್ಕ ಇರಬೇಕು. ನಾನು ಮಾತ್ರ ಇದೇ ಫಸ್ಟ್, ಇದೇ ಲಾಸ್ಟು. ಯಾವಕ್ಕೂ ತಲೆನೇ ಕೆಡ್ಸ್ಕೊಳಕಿಲ್ಲ ನಾನು. ನಿರ್ಧಾರ ಮಾಡಾಗದೆ ಅಷ್ಟೇ. ನಾನೇ ತಲೆ ಕೆಡ್ಸ್ಕೊಂಡು ಕಷ್ಟಪಟ್ಟು ಇವೆಲ್ಲ ಅನ್ಭವಿಸ್ಬೇಕು ಬೇಡ. ನೀನೇ ಮಾಡು, ನೀನೇ ಕೆಲ್ಸಕ್ಕೆ ಹೋಗು, ಎಲ್ಲನೂ ಮಾಡು ಅಷ್ಟೇ ಇನ್ಮೇಲೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.